ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ವರ್ಗ ಆರನೇ ತರಗತಿ, ವಿಷಯ ಗಣಿತ, ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೀಲನಕ್ಷೆಯ ಮೊದಲನೇದಾಗಿ ನೀಲನಕ್ಷೆ ಹೇಳ್ತೀನಿ, ಹಾಗೆ ಪ್ರಶ್ನೆ ಪತ್ರಿಕೆ, ಹಾಗೆ ಮಾದರಿ ಪತ್ರಿಕೆನ ಪತ್ರಿಕೆನ ಮೂರನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಮೊದಲನೇದಾಗಿ ಇಲ್ಲಿ ನೋಡ್ಕೋಬೋದು, ಘಟಕಗಳ ಶೇಕಡಾವಾರು ಅಂಕ ಹಂಚಿಕೆ, ಇನ್ನು ಉದ್ದಿಷ್ಟ ಆಧಾರಿತ ಅಂಕ ವಿತರಣೆ, ಇನ್ನು ಹಂತ ಮೂರೊಳಗೆ ಪ್ರಶ್ನಾಧಾರಿತ ಅಂಕ ವಿತರಣೆ, ಇನ್ನು ಪ್ರಶ್ನೆ ನಾಲ್ಕರಲ್ಲಿ ಕ್ಲಿಷ್ಟತೆಯ ಮಟ್ಟವನ್ನು ಆಧರಿಸಿ ಅಂಕ ವಿತರಣೆ. ಇನ್ನು ನೀಲಿ ನಕ್ಷೆ ನೋಡ್ಕೋರಿ ನೀವು ಕೂಡ ನೀಲಿ ನಕ್ಷೆನ. ಆಮೇಲೆ ಇಲ್ಲಿ ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ವಿಷಯ ಗಣಿತ. ಈಗ ಹೊಸ ಅಭ್ಯಾಸ ಅಭ್ಯಾಸದ ಒಂದು ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಲ್ ಬಿ ಎ ಆಧಾರಿತ ಪ್ರಶ್ನೆ ಪತ್ರಿಕೆ ಇದಾಗಿದೆ. ಈ ಒಂದು ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ಪ್ರಶ್ನೆ ಪತ್ರಿಕೆನ ಮೊದಲನೇದಾಗಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಪ್ರಶ್ನೆ ಪತ್ರಿಕೆ ಹತ್ತು. ಇನ್ನು ಪ್ರಶ್ನೆ ಐದರಲ್ಲಿ ಬಿಡಿಸಿರಿ ಅಂದಾರ ಎರಡು ಲೆಕ್ಕಗಳನ್ನು ಕೊಟ್ಟಿದ್ದಾರೆ. ಇನ್ನು ಮಾದರಿ ಉತ್ತರ ಪತ್ರಿಕೆ, ಗಣಿತ ವಿಷಯದಲ್ಲಿ ಮಾದರಿ ಉತ್ತರ ಪತ್ರಿಕೆ, ವಿಜ್ಞಾನ ಅಂತಿದೆ ಇಲ್ಲಿ, ಸಾರಿ ಇದು ಗಣಿತ ಆಗಬೇಕು, ಗಣಿತ ಮಾದರಿ ಉತ್ತರ ಪತ್ರಿಕೆ. ಪ್ರಶ್ನೆ ನಾಲ್ಕು ಇಲ್ಲಿ ಮಠ. ಇನ್ನು ಪ್ರಶ್ನೆ ನಾಲ್ಕರಲ್ಲಿ ಹತ್ತು ಲೆಕ್ಕಿದಾವೆ ನೋಡ್ರಿ. ಎರಡನೇದು, ಮೂರು, ನಾಲ್ಕು, ಐದು, ಆರು, ಈ ಕಡೆ ಏಳು, ಎಂಟು, ಒಂಬತ್ತು, ಹತ್ತು. ಪ್ರಶ್ನೆ ನಾಲ್ಕರಾಗ ಹತ್ತು ಲೆಕ್ಕಗಳಿದಾವೆ. ಇನ್ನು ಪ್ರಶ್ನೆ ಐದರಲ್ಲಿ ಎರಡು ಲೆಕ್ಕಗಳು, ಅವನು ಕೂಡ ನಾನು ಸಂಪೂರ್ಣ ವಿವರಣೆಯೊಂದಿಗೆ ಲೆಕ್ಕಗಳನ್ನು ಬಿಡಿಸಿದ್ದೀನಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.